ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅನುರಾಧ ಮತ್ತು ಅರುಂಧತಿ ಇಬ್ಬರೂ ಕೂಡ ಆತ್ಮೀಯ ಗೆಳತಿಯರು. ಹಾಗಿದ್ರೆ ಅಷ್ಟು ಮಟ್ಟಿಗಿನ ಆತ್ಮೀಯ ಗೆಳತಿಯರು ಬದ್ಧ ವೈರಿಗಳಾಗಿದೆ. ಆಕೆ ಕಾರಣ ಏನು? ಕರ್ಣನ ಮೇಲೆ ಆಕೆಗೆ ಅಷ್ಟು ದ್ವೇಷ ಯಾತಕ್ಕೆ, ಏನಾಯಿತು ಅಂತದ್ದು ಇದೆಲ್ಲ ಸತ್ಯ ಕೂಡ ಸ್ಫೋಟಗೊಳ್ತದೆ. ಅನುರಾಧ ಅವರು ಸಾಹಿತ್ಯ ಮುಂದೆ ಎಲ್ಲ ಸತ್ಯವನ್ನ ಕೂಡ ತೆರೆದಿಡ್ತಿದ್ದಾರೆ. ಹಾಗಿದ್ರೆ ಏನಿರ್ಬೋದು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿಯೇ ಮನೆ ನೆಮ್ಮದಿನ ಹಾಳು ಮಾಡ್ತಿರುವುದು, ಅರುಂಧತಿಯ ನಿಜವಾದ ಬ್ಲ್ಯಾಕ್ ರೋಸ್ ಪ್ರಸನ್ನ ಅವರ ತಮ್ಮ, ಇದೆಲ್ಲವೂ ಕೂಡ ತುಂಬ ಕ್ಲಿಯರ್ ಆಗಿ ಯಾವುದೇ ರೀತಿಯ ಕೊಂಚ ಡೌಟ್ ಇಲ್ಲದೆ ಇಲ್ಲಿ ಸಾಹಿತ್ಯಗೆ ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಪಾಪಮ್ಮಜ್ಜಿ ಮುಂದೆ ಅನು ಅರುಂಧತಿ ತನ್ನೆಲ್ಲ ಕುತಂತ್ರಗಳನ್ನು, ತನ್ನ ಎಲ್ಲ ಕರಾಳತೆಯನ್ನು ತನಗೆ ತಾನೇ ಓಪನ್ ಸ್ಟೇಟ್ಮೆಂಟ್ ಆಗಿ ಹೇಳಿದಾಗ ಇದೆಲ್ಲವನ್ನ ಕೂಡ ಸಾಹಿತ್ಯ ಕೇಳಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ಅರುಂಧತಿಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಸಾಹಿತ್ಯಗೆ ಇದೆಲ್ಲ ಗೊತ್ತಿದೆ ಅಂತ. ಯಾಕಂದರೆ ಸಾಹಿತ್ಯ ತನಗೆ ಗೊತ್ತಿದೆ ಅಂತ ಯಾವುದನ್ನು ಕೂಡ ತೋರಿಸ್ಕೊತಿಲ್ಲ. ಈ ಥರ ನಡುವೆನೇ ಇಲ್ಲಿ ಅರುಂಧತಿ ಅನುರಾಧ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಅದೇ ಕಾರಣಕ್ಕೆ ಮನೆಯಿಂದ ರಾತ್ರೋರಾತ್ರಿ ಮನೆಯಿಂದ ಆಚೆ ಹೊರಡ್ತಿದ್ದಾರೆ. ರಾಜೇಂದ್ರ ಪ್ರಸಾದ್ ಕೇಳಿದಕ್ಕೆ ಮನೇಲಿ ಪೂಜೆ ಇದೆ ಅದು ಇದು ಅಂತ ಸುಳ್ಳು ಹೇಳಿ ಹೊರಟರು. ಆತ ಕಡೆ ಕರ್ಣ ಕೂಡ ಮನೆಯಿಂದ ಹೊರಡ್ತಾರೆ, because black ರೋಸ್ಗೆ ಪಾಠ ಕಲಿಸ್ಬೇಕು ಅಂತ. ಯಾಕಂದರೆ ಕರ್ಣ ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿರೋದು ಪ್ರಸನ್ನನ, ಹಾಗಾಗಿ ಪ್ರಸನ್ನಗೆ ಪಾಠ ಕಲಿಸ್ಬೇಕು ಅಂತ ಕರ್ಣ ಡಿಸೈಡ್ ಮಾಡಿಕೊಂಡು ಮನೆಯಿಂದ ಹೊರಡ್ತಾರೆ. ಬಟ್ ಯಾವಾಗ ಇಲ್ಲಿ ಸಾಹಿತ್ಯಗೆ ಅರುಂಧತಿಯ ಹೊರಗಡೆ ಹೋಗಿದ್ದಾರೆ ಪೂಜೆ ಅನ್ನೋ ಹೆಸರಲ್ಲಿ ಗೊತ್ತಾಯಿತು, ತಕ್ಷಣಕ್ಕೆ ಈ ಕಡೆ ಸಾಹಿತ್ಯ ಅನ್ಕೋತಾಳೆ, ಅನುರಾಧ ಮೇಡಮ್ಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ಬೋದಾ, ಖಂಡಿತ ಯಾಕೆ ಇಷ್ಟೊತ್ತಲ್ಲಿ ಪೂಜೆ ಇದೆ ಅಂತ ನೆಪ ಹೇಳಿ ಹೋಗಿರೋದು ಅಂತ ಹೇಳಿ ಅನುರಾಧ ಟೀಚರ್ಗೆ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಅವರನ್ನ ಸೇಫ್ ಮಾಡಲಿಕ್ಕೋಸ್ಕರ ಇಲ್ಲಿ ಸಾಹಿತ್ಯ ಕೂಡ ಮನೆ ಬಿಟ್ಟು ಹೋಗ್ತಾರೆ. ರಾತ್ರೋರಾತ್ರಿ ಮೂವರು ಕೂಡ ಮನೆಯಿಂದ ಆಚೆ ಹೋಗ್ತದಾಗೆ ಆ ಕಡೆ ಬೇರೆದೇ ಕಥೆನೇ ನಡೀತದೆ. ಆ ಕಡೆ ಕಾರಣ ದಾರಿಲಿ ರಾತ್ರೋರಾತ್ರಿ ಬ್ರಹ್ಮಕುಮಾರ್ ಜೊತೆ ಕಾರಲ್ಲಿ ಕುತ್ಕೊಂಡಿದ್ದಾರೆ. ಹಾಗಿದ್ರೆ ಕಾರಲ್ಲಿ ಕುತ್ಕೊಂಡು ಏನು ಮಾಡ್ತಿರ್ಬೋದು ಅಂದ್ಕೊಂಡ್ರೆ ಕಣ್ಮುಂದೆ ಪ್ರಸನ್ನ ಮಂಚದ ಮೇಲೆ ದಾರಿ ಮಧ್ಯೆ ಮಲ್ಕೊಂಡಿದ್ದಾರೆ. ಬೀದಿಲಿ ಸುತ್ತಮುತ್ತ ಟ್ರಾಫಿಕ್ಕು ಎಲ್ಲ ಆನ್ ಮಾಡ್ತಿದ್ದಾರೆ. ಎದೆಲೆಯ್ಯ ಏನಯ್ಯ ಕುಡ್ಕೊಂಡು ಬಂದು ರಾತ್ರೋರಾತ್ರಿ ಈ ರೀತಿ ಮಂಚದ ಮೇಲೆ ಮಲ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ಯಾ ನೀನು ಅಂತ ಜೋರಾಗಿ ಚಿರಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ, ಹೊಡಿತಿದ್ದಾರೆ. ಫೈನಲಿ ಎಚ್ಚರ ಆಗ್ಬಿಡುತ್ತೆ ಪ್ರಸನ್ನಾಗೆ. ಎಚ್ಚರ ಆಗಿದೆ, ತಬ್ಬಿಬ್ಬಾಗ್ಬಿಡ್ತಾರೆ ಪ್ರಸನ್ನ. ಏನಿದು, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ, ಏನಾಯಿತು ನನಗೆ ಅಂತದ್ದು ಅಂತ. ಈ ಕಡೆ ಹೊಡಿಬೇಡಿ ಹೊಡಿಬೇಡಿ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾರೆ. ಫೈನಲಿ ಕರ್ಣ ನಗ್ತಾ ಇದ್ದಾರೆ ನಗ್ತಾ ಇದ್ದಾರೆ ಬ್ರಹ್ಮಕುಮಾರ್ ಜೊತೆ ಸೇರಿಕೊಂಡು, ಎಷ್ಟೆಲ್ಲ ನಮಗೆ ಕಾಟ ಕೊಟ್ಟಿದ್ದಾನೆ ಅನುಭವಿಸ್ಲಿ ಇವನು ಅಂತ ಹೇಳಿ. ನಂತರ ಇಲ್ಲಿ ದಾರಿ ಮಧ್ಯೆ ನಡ್ಕೊಂಡು ಬರ್ತಿದ್ದಾರೆ ಎಲ್ಲರೂ, ಕುಡುಕ ಅದು ಇದು ಅಂತಿದ್ದಾರೆ. Because ಇಲ್ಲಿ ಕರ್ಣ ಮಲ್ಕೊಂಡಿರೋ ಆ ಪ್ರಸನ್ನ ಕುಮಾರ್ ಅವರ ಮೇಲೆ ಅಲ್ಲಿ ಡ್ರಿಂಕ್ಸ್ ಬಾಟಲ್ನಿಂದ ಎಲ್ಲ ಡ್ರಿಂಕ್ಸ್ನ ಸುರಿದ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಪ್ರಸನ್ನ ಕುಡ್ತಿದ್ದಾರೆ, ಬೀದಿಲಿ ಹುಚ್ಚನಂಗೆ ಮತ್ತೇರಿ ಹೋಗ್ತಿದ್ದಾನೆ ಅಂತಲೇ ಅನ್ಕೋತಾರೆ. ಹೋಗಿದ್ದೆ ನಾನು ಎಲ್ಲಿದ್ದೀನಿ ಅಂತ ಜನಗಳನ್ನ ಕೇಳಿದಾಗ ಜಯನಗರ ಅಂತಾರೆ. ಜಯನಗರ, ಅಯ್ಯಪ್ಪ ನಾನು ಯಾವಾಗ ಇಲ್ಲಿಗೆ ಬಂದೆ, ಇದು ಕನಸ ನನ್ಸ, ನಾನು ಕನಸಲ್ಲಿ ಏನಾದರೂ ಓಡಾಡ್ತಿದ್ದೀನ, ಇದು ಕನಸಾಗಿರ್ಬೋದಾ, ಎಲ್ಲ ಒಂದು ಕನ್ಫ್ಯೂಷನ್ಸಲ್ಲಿದ್ದಾರೆ ಪ್ರಸನ್ನ. ತದನಂತರ ದಾರಿ ಮಧ್ಯೆ ಆಟೋದಲ್ಲಿ ರಿಕ್ಷಾದವ್ರನ್ನ ಕೇಳ್ತಾರೆ, ನಮ್ಮ ಮನೆ ಹತ್ರ ಬಿಡಿ, ನನ್ನ ಹತ್ರ ಇವಾಗ ದುಡ್ಡಿಲ್ಲ, ಪಾಕೆಟ್ ಇಲ್ಲ, ಮನೆಗೆ ಹೋದ ತಕ್ಷಣ ಕೊಡ್ತೀನಿ ಅಂತ. ಹೋಗಯ್ಯ ಕುಡ್ಕ, ನೀನು ಕುಡ್ಕೊಂಡು ಬಂದಿರೋ ನಿನ್ನ ನಾನು ಡ್ರಾಪ್ ಮಾಡಬಾರ್ದ ಅಂತ ಆ ಒಂದು ಆಟೋ ರಿಕ್ಷಾ ಡ್ರೈವರ್ ಕೂಡ ಹೋಗ್ಬಿಡ್ತಾರೆ. ನಂತರ ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಕೇಳ್ತಿದ್ದಾರೆ, ಒಂದು ನೂರು ರೂಪಾಯಿ ಕೊಡಿ, ಒಂದು ನೂರು ರೂಪಾಯಿ ಕೊಡಿ ಅಂತ ಹೇಳಿ. ಎಲ್ಲರೂ ಕೂಡ ಹೋ ಕುಡ್ಕೊಂಡು ಬಂದಿದ್ಯಾ, ಮತ್ತೆ ಏರಿದ್ಯಾ, ಇನ್ನೂ ಮತ್ತೆ ಏರಿಸ್ಕೊಳಕ ಹೋಗಯ್ಯ, ನಿನಗೆ ದುಡ್ಡು ಕೊಡ್ಬೇಕಂತೆ ಕುಡಿಯೋಕೆ, ಹಾಗೆ ಹೀಗೆ ಅಂತಾರೆ. ನಾನು ಕುಡ್ದಿಲ್ಲ ಕುಡ್ದಿಲ್ಲ ಅಂದರೂ ನಿನ್ನ ಸ್ಮೆಲ್ ಬರ್ತಿಲ್ವಾ, ಅಲ್ಲೇ ಗೊತ್ತಾಗ್ತದೆ ಅಂತ ಕೂಡ ಜನಗಳೇ ಹೇಳ್ತಾರೆ. ಈ ಕಡೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನನ್ನ ಬಟ್ಟೆಯಿಂದ ಆಲ್ಕೋಹಾಲಿಕ್ ಸ್ಮೆಲ್ ಬರ್ತದೆ ಅಂತ. ಅದೇ ಕಾರಣಕ್ಕೆ ಬಟ್ಟೆನೇ ಬಿಟ್ಬಿಟ್ಟು ಬನಿಯಲ್ಲಿ ಹೋಗ್ತಿರ್ತಾರೆ. ಏನು ಸರ್ ಇದು, ಸೂಪರ್ ಸರ್, ಏನು ಸರ್ ಈ ಪ್ರಸನ್ನ ಅವರ ಒಂದು ಅವತಾರ ಅಂತ ಬ್ರಹ್ಮಕುಮಾರ್ ಕೇಳ್ತಾ ಇದ್ರೆ ಈ ಕಡೆ ಕಾರಣ ಆಗಲೇಬೇಕಲ್ವ, ಇನ್ನೂ ಕೂಡ ಇದೆ ಇಷ್ಟು ಎಲ್ಲಿ ಅಂತ ಹೇಳ್ತಾರೆ. ನಂತರ ರೋಡ್ ರೋಡಲ್ಲಿ ಬೀದಿ ಬೀದಿಲಿ ಅಲೀತಿದ್ದಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಿದ್ದಾರೆ. ಫೈನಲಿ ತನ್ನ ಮನೆಗೆ ಬಂದೇ ಬಿಡ್ತಾರೆ. ಮನೆಗೆ ಬರ್ತಿದ್ದ ಹಾಗೇನೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡನ್ನ ಕರೆದು ಡೋರ್ನ ಓಪನ್ ಮಾಡು, ಗೇಟ್ನ, ಗೇಟ್ ಬೇರೆ ಹಾಕೊಂಡು ಕೂತಿದ್ಯಾ, ನಮ್ಮ ಮನೆ ಒಳಗಡೆ ಹೋಗಬೇಕು ಅಂದಾಗ ಯಾರೀ ನೀವು, ನಿಮ್ನ ಯಾಕ್ರಿ ಒಳಗಡೆ ಬಿಡೋಣ, ಯಾಕ್ರಿ ಗೇಟ್ ತೆಗಿಬೇಕು ನಿಮಗೆ, ಹಾಗೆ ಹೀಗೆ ಅಂತ ಪ್ರಸನ್ನ ಮೇಲೆ ಸೆಕ್ಯೂರಿಟಿ ಗಾರ್ಡ್ ರೇಗ್ತಿದ್ದಾರೆ. ನಾನು ಯಾರು ಅನ್ಕೊಂಡಿದ್ಯಾ, ನಾನು ಪ್ರಸನ್ನ, ಓಪನ್ ಮಾಡು ಅಂದಾಗ ಸರ್ ನೀವಾ, ಏನು ಸರ್ ನಿಮ್ಮ ಅವತಾರ ಅಂತ ಹೇಳಿ ಗೇಟ್ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಒಳಗಡೆ ಹೋಗಿದೆ, ಹಾಗೆ ಹೊರಗಡೆನೆ ಸೋಫಾ ಮೇಲೆ ಮಲ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಕರ್ಣ ಮತ್ತು ಬ್ರಹ್ಮಕುಮಾರ್ ಬಂದಿದೆ, ಏನು ಸರ್ ಇದು ಮಲ್ಕೊಂಡ್ಬಿಟ್ಟಿದ್ದಾರೆ ಅಂದಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಇರು, ಆಮೇಲೆ ಇದ್ದೇ ಇದೆ ಅಂತ ಹೇಳ್ತಿರ್ತಾರೆ. ತದನಂತರ ಅವ್ರು ಹೋಗ್ತಿದ್ದಾಗೆ ಅರುಂಧತಿ ಅಲ್ಲಿಗೆ ಬರ್ತಾರೆ. ಇಲ್ಲಿ ತಮ್ಮನ ಅವಸ್ಥೆ ನೋಡಿ ಪ್ರಸನ್ನ ಏನಾಯಿತು ಅಂತಿದ್ದಾಗೆ, ಅಕ್ಕ ನನ್ಗೆ ಗೊತ್ತಿಲ್ಲ ಅಕ್ಕ ಏನಾಯಿತು ಅಂತ, ಹೋಗಿ ರೋಡಲ್ಲಿ ಮಲ್ಕೊಂಡಿದ್ದೆ, ನಿಜ ಎಲ್ಲರೂ ಹೆಂಗೆ ಹೊಡೆದ್ರು ಗೊತ್ತಾ, ನಾನು ಏನೇ ಮಾಡಿದ್ರು ಯಾರೂ ನನ್ನ ಮಾತನ್ನು ನಂಬಲಿಲ್ಲ, ನಿಜವಾಗ್ಲೂ ನನಗೆ ಹುಚ್ಚಿಡ್ದು ಹೋಯಿತು, ಹೆಂಗೆ ಬೀದಿ ನಾಯಿ ಆಗ್ಬಿಟ್ಟಿದೆ ಗೊತ್ತಾ, ಹಾಗೆ ಹಿಂಗೆ ಅಂತಾರೆ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ ಹಾಗೆ ಅವರ ಹೆಂಡತಿ ವನಜ, ಅಪ್ಪ ಅಮ್ಮ ಎಲ್ಲರೂ ಕೂಡ ಬರ್ತಾರೆ. ಏನದಪ್ಪ ನನ್ನ ಮಗನ ಅವಸ್ಥೆ ಈ ರೀತಿ ಆಗಿದೆ, ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಈ ವನಜಾನೇ, ವನಜ ನೆಮ್ಮದಿ ಕೊಡದೆ ನನ್ನ ಮಗ ಕುಡ್ಕೊಂಡು ಬಂದಿದ್ದಾನೆ ಅಂತ ಹೇಳ್ತಿದ್ರೆ ಈ ಕಡೆ ವನಜ ಅವರು, ಏನ್ರಿ ಇದೆಲ್ಲ, ಯಾಕ್ರಿ ಕುಡ್ಕೊಂಡು ಬಂದಿದ್ದೀರಾ ಅಂತ ಹೇಳ್ತಿದ್ರೆ, ನಾನೇನು ಕುಡ್ದಿಲ್ಲ ಕಣೆ ಅಂತ ಹೇಳ್ತಿದ್ದಾರೆ ಪ್ರಸನ್ನ. ಈ ಕಡೆ ನನ್ನಿಂದ ಯಾಕೆ ಇವ್ರು ಕುಡ್ಕೊಂಡು ಬರ್ತಾರೆ, ನೀವು ಮನೆಗೆ ಬಂದಮೇಲೆ ಇವ್ರು ಕುಡ್ಕೊಂಡು ಬಂದಿರೋದು ಅಂತ ವನಜ ತಂದೆ ತಾಯಿ ಮೇಲೆ ರೇಗ್ತಾರೆ. ಫೈನಲಿ ಕೋಪ ಮಾಡ್ಕೊಂಡು ವನಜ ಹೋಗ್ತಿದ್ದಾಗೆ ಈ ಕಡೆ ಅರುಂಧತಿಯವರು ಪ್ರಸನ್ನಾಗೆ ಹೋಗಿ ಫ್ರೆಶ್ ಅಪ್ ಆಗಿ ಅಂತ ಹೇಳಿ ಹೋಗ್ತಾರೆ. ಮೇಲ್ಗಡೆಯಿಂದ ಭರತ್ ಮತ್ತು ಕಣ್ ಕರ್ಣ ಇಬ್ಬರು ಕೂಡ ನೋಡಿದ್ದೆ ಪ್ರಸನ್ನ ಅವಸ್ಥೆನ ನಗ್ತಾ ಇದ್ದಾರೆ. ಆತ ಕಡೆ ಮಧ್ಯರಾತ್ರಿಯಲ್ಲಿ ಅನುರಾಧಾಗೆ ಒಂದು ಕೊರಿಯರ್ ಬಂದಿತ್ತು. ಕೊರಿಯರ್ ಓಪನ್ ಮಾಡ್ತಿದ್ದಾಗೆ ಅವ್ರಿಗೆ ಹಾವು ಕಚ್ಚಿತು. ಹಾವು ಕಚ್ಚಿದ್ರಿಂದ ಆಕೆ ನಿಜವಾಗ್ಲೂ ಕೂಡ ಸತ್ತೇ ಹೋಗ್ಬಿಡ್ತೀನಿ ಅಂದ್ಕೊಂಡ್ರು. ಅರುಂಧತಿ ಕೂಡ ಬಂದಿದ್ರು. ಅರುಂಧತಿ ಬಂದಿದ್ದೆ, ನನ್ನ ಮಗನೇ ಸಾಯೋಕೆ ಹೋಗಿದ್ದ, ಅದಕ್ಕೆ ಕಾರಣ ನಿನ್ನ ಮಗ, ನಿನ್ನ ಮಗ ಇರಬೇಕಾಗಿರೋ ಜಾಗದಲ್ಲಿ ನನ್ನ ಮಗ ಸಿಕ್ಬಿದ್ದ ಅಂದಮೇಲೆ ನೀನು ಸಾಯಲೇಬೇಕು, ನಿನ್ನ ಮಗ ಪಾಡು ಪಡಲೇಬೇಕು. ಎರಡೇ ಆಪ್ಷನ್ ನಿನಗೆ, ಒಂದು ನೀನು ನರಳಾಡಬೇಕು, ಇಲ್ಲ ನಿನ್ನ ಮಗ ನರಳಾಡಬೇಕು. ನೀನು ಬದುಕಿದ್ರೆ ನೀನು ನರಳಾಡ್ತೀಯ, ಇಲ್ಲ ಅಂದರೆ ನಿನ್ನ ಮಗ ಪ್ರತಿದಿನ ನರಳಾಡ್ತಾನೆ ಅಂತ ಅರುಂಧತಿ ಹೇಳಿ ಹೋದಾಗ ಇಲ್ಲಿ ನಾನು ಹೇಗಾದರೂ ಮಾಡಿ ಬದುಕಲೇಬೇಕು ಅಂತ ಅನುರಾಧ ಡಿಸೈಡ್ ಮಾಡ್ಕೋತಾರೆ. ಅಷ್ಟರಲ್ಲಿ ಸಾಹಿತ್ಯ ಬರ್ತಿದ್ದಾಗೆ ನನ್ಗೆ ಹಾವು ಕಚ್ಚಿದೆ ಅಂತ ಹೇಳಿದ ತಕ್ಷಣ ಸಾಹಿತ್ಯ ಹೆದರ್ಕೋಬೇಡ ಮೇಡಮ್ ಅಂತ ಒಳಗೆ ಕರ್ಕೊಂಡು ಹೋಗ್ತಾಳೆ. ಒಳಗೆ ಕರ್ಕೊಂಡು ಹೋಗಿ ಡಾಕ್ಟರ್ನ ಕರೆಸ್ತಾರೆ. ಡಾಕ್ಟರ್ ಕೂಡ ಬಂದಿದ್ದೆ ಟ್ರೀಟ್ಮೆಂಟ್ನ ಮಾಡ್ತಾರೆ. ತದನಂತರ ಇಡೀ ರಾತ್ರಿ ಸಾಹಿತ್ಯ ಕುತ್ಕೊಂಡು ನೋಡ್ಕೊಂಡಿದ್ದಾಳೆ. ನಂತರ ಪ್ರಜ್ಞೆ ಬರುತ್ತೆ ಅನುರಾಧ ಅವ್ರಿಗೆ. ಪ್ರಜ್ಞೆ ಬಂದಿದ್ದೆ ಸಾಹಿತ್ಯನ ಕರೀತಾರೆ. ಏನಮ್ಮ ಸಾಹಿತ್ಯ ಮಲ್ಕೊಂಡಿಲ್ವಾ ನೀನು, ಯಾಕಮ್ಮ ಇಷ್ಟು ತೊಂದರೆ ತೊಗೊಳಕ್ಕೆ ಹೋದೆ ಅಂದಾಗ, ಏನು ಮೇಡಮ್ ಈಗ ಆರಾಮಾಗಿದ್ರ ಅಲ್ವಾ ನೀವು ಅಂತೆಲ್ಲ ಹೇಳಿದಾಗ, ಹಾಂ ಅಮ್ಮ ಆರಾಮಾಗಿದ್ದೀನಿ, ನೀನಿದ್ದೆಯಾ ಅಂದಮೇಲೆ ನೀನು ಬಿಟ್ಟು ನನಗೆ ಖುಷಿ ಅನ್ನೋದು ಇನ್ನೇನಿದೆ ಅಮ್ಮ ಅಂತ ಕೂಡ ಸಾಹಿತ್ಯ ಹಾಗೆ ಅನುರಾಧ ಅವರು ಹೇಳ್ತಾರೆ. ಮೇಡಮ್ ಇದೆಲ್ಲ ಹೇಗಾಯಿತು ಏನು ಅಂದಾಗ ಅಲ್ಲೂ ಕೂಡ ಅನುರಾಧ ಸತ್ಯವನ್ನು ಹೇಳೋದಕ್ಕೆ ಹಿಂಜರಿದಾಗ ಇಲ್ಲಿ ಸಾಹಿತ್ಯ ನನಗೆಲ್ಲ ಕೂಡ ಸತ್ಯ ಗೊತ್ತಾಗಿದೆ ಮೇಡಮ್, ಅರುಂಧತಿ ಅತ್ತೆನೇ ಅಲ್ವಾ ಇಷ್ಟೆಲ್ಲ ಮಾಡ್ತಿರೋದು ಅಂದಾಗ ಹೌದು ಅಂತ ಒಪ್ಕೋತಾರೆ. ಅಂಥದ್ದು ಏನಿದೆ ನಿಮ್ಮ ಮೇಲೆ ದ್ವೇಷ ಅಂದಾಗ, ನಾನು ಅವಳು ತುಂಬಾ ಕ್ಲೋಸ್ ಫ್ರೆಂಡ್ಸ್, ಅವಳು ತುಂಬ ಗುಡ್ ಡ್ಯಾನ್ಸ್ ಗೊತ್ತಾ, ಅದರ ನಡುವೆ ನನ್ನ ಮತ್ತು ರಾಜೇಂದ್ರ ಪ್ರಸಾದ್ ಪ್ರೀತಿ ಬೆಳೆಯುತ್ತೆ. ಆದರೆ ಅವಳು ಕೂಡ ರಾಜೇಂದ್ರ ಪ್ರಸಾದ್ನ ಇಷ್ಟಪಡ್ತಿರ್ತಾರೆ. ಆದರೆ ರಾಜು ನಂಗೆ ಪ್ರಪೋಸ್ ಮಾಡ್ತಾರೆ, ಅದನ್ನು ಅವಳಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾಳೆ. ರಾಜೇಂದ್ರ ಪ್ರಸಾದ್ ಬದುಕಲ್ಲಿ ಬರಬೇಕು ಅನ್ನೋ ಕಾರಣಕ್ಕೆ ಆಕೆ ನನ್ನ ಬದುಕಲ್ಲಿ ಆಟ ಆಡ್ಬಿಟ್ಲು. ಅದೇ ಕಾರಣಕ್ಕೋಸ್ಕರ ನಾನು ಮನೆ ಬಿಟ್ಟು ಬರಬೇಕಾಯ್ತು, ನನ್ನ ಗಂಡ ಮಗು ಚೆನ್ನಾಗಿರಬೇಕು ಅಂತ ಅಂತ ಹೇಳ್ತಾರೆ. ಎಲ್ಲ ಸತ್ಯವನ್ನು ತಿಳಿದಂಥ ಸಾಹಿತ್ಯ ಇನ್ನು ತನ್ನ ಒಂದು ಆಟವನ್ನು ಶುರು ಮಾಡ್ಕೋತಿದ್ದಾಳೆ. ಅರುಂಧತಿಗೆ ಪಾಠ ಕಲಿಸೋಕೆ ಸಿದ್ಧವಾಗ್ತಿದ್ದಾಳೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಮುಂದಿನ ವಿಡಿಯೋವನ್ನು ನೋಡಿ.